ಜುಲೈ ಹನ್ನೊಂದಕ್ಕೆ ಚಿಂತಾಮಣಿಗೆ ನಿಖಿಲ್ ಕುಮಾರಸ್ವಾಮಿ ಆಗಮನ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯ ಜೆಕೆ ಭವನಕ್ಕೆ ಆಗಮಿಸಲಿದ್ದಾರೆ. ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿದೆ. ಮುಂದಿನ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ತಯಾರಿಯ ಹಿನ್ನೆಲೆಯಲ್ಲಿ ಪಕ್ಷ ಸಂಘಟನೆ ಇನ್ನಷ್ಟು ಕೂಡ ಬಲಪಡಿಸಲು ಡಿಜಿಟಲ್ ನೋಂದಣಿ ಕಾರ್ಯವನ್ನ ಮಾಡಬೇಕಾಗಿರುವಂತಹ ಕಾರಣಕ್ಕೋಸ್ಕರ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಎನ್ಡಿಎ ಪಕ್ಷದಿಂದ ಸ್ವಾಗತ ಮಾಡಲಾಗಿದೆ. ಎಲ್ಲಾ ಮುಖಂಡರಿಗೆ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಸ್ವಾಗತ ಮಾಡಲಾಗಿದೆ. ಚಿಂತಾಮಣಿಯಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಹೇಳಿಕೆ ನೀಡಿದರು. ಜುಲೈ ಹನ್ನೊಂದಕ್ಕೆ ಚಿಂತಾಮಣಿಗೆ ನಿಖಿಲ್ ಕುಮಾರಸ್ವಾಮಿ ಅವರ ಆಗಮನ ಆಗಲಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯ ಜೆಕೆ ಭವನಕ್ಕೆ ಅವರು ಆಗಮಿಸ್ತಾರೆ ಅನ್ನುವಂತಹ ವಿಚಾರವನ್ನ ಮಾಜಿ ಶಾಸಕ ಜೆ ಕೆ ಕೃಷ್ಣ ಅವರು ಹೇಳ್ಕೊಂಡಿದ್ದಾರೆ. ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿದೆ. ಮುಂದಿನ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ತಯಾರಿಗಳಾಗ್ತಾ ಇದೆ. ಸೊ ಆ ಒಂದ್ ಸಲುವಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸ್ವಾಗತ ಮಾಡಲಿದ್ದಾರೆ ಅಂದ್ರೆ ಆಹ್ವಾನವನ್ನ ನೀಡಲಾಗಿದೆ. ಪಕ್ಷ ಸಂಘಟನೆ ಇನ್ನಷ್ಟು ಕೂಡ ಬಲಪಡಿಸಲು ಡಿಜಿಟಲ್ ನೋಂದಣಿ ಕಾರ್ಯ ಆಗಬೇಕಾಗಿರುವಂತಹ ಕಾರಣಕ್ಕೋಸ್ಕರ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಎನ್ಡಿಎ ಪಕ್ಷದಿಂದ ಸ್ವಾಗತ ಮಾಡಲಾಗ್ತಾ ಇದೆ. ಎಲ್ಲ ಮುಖಂಡರಿಗೆ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಸ್ವಾಗತ ಮಾಡಲಾಗ್ತಾ ಇದೆ. ಚಿಂತಾಮಣಿಯಲ್ಲಿ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಹೇಳಿಕೆ ನೀಡಿದರು.
ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ನಮಗೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಬರ್ತಕ್ಕಂಥ ಉದ್ದೇಶ ಮೂರು ವಿಚಾರಗಳನ್ನು ಇಟ್ಕೊಂಡು ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ. ಅದೇ ಥರ ನಮ್ಮ ತಾಲೂಕು ಕೂಡ ಬರ್ತಾ ಇದ್ದಾರೆ. ಒಂದು, ಮುಂದಿನ ಗ್ರಾಮ ಪಂಚಾಯಿತಿ ಚುನಾವಣೆಗಳು ಮತ್ತು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಮತ್ತು ಮುಂದೆ ಮುಂದಿನ ನಗರಸಭೆ ಚುನಾವಣೆಗಳಿಗೆ ಸಂಘಟನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ವಿಚಾರ. ಎರಡನೇದು ನಮ್ಮ ಪಕ್ಷದ ಡಿಜಿಟಲ್ ಸದಸ್ಯತ್ವ. ಇವತ್ತೇನು ಮಿಸ್ಡ್ ಕಾಲ್ ಕೊಟ್ಟರೆ ರಿಜಿಸ್ಟರ್ ಆಗುತ್ತೆ ಮತ್ತು ಒ ಟಿ ಪಿ ಕನ್ಫರ್ಮ್ ಮಾಡಿದ್ರೆ ನಮ್ಮ ಪಕ್ಷದ ಸದಸ್ಯತ್ವ ನೋಂದಣಿ ಆಗುತ್ತೆ, ಆ ವಿಚಾರ. ಮತ್ತು ಮೂರನೇದು, ಈಗ ನಾವು ಎನ್ ಡಿ ಎನಲ್ಲಿದ್ದೀವಿ. ಎನ್ ಡಿ ಎನಲ್ಲಿದ್ದಾಗ ಕರ್ನಾಟಕದಲ್ಲಿ ನಮ್ಮ ಅಸ್ತಿತ್ವ ಎಲ್ಲೆಲ್ಲಿದೆ, ಎಷ್ಟು ಸೀಟು ನಾವು ಕೇಳಬೇಕು, ಈಗ ಪ್ರವಾಸದಲ್ಲಿ ನಮ್ಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಅಸ್ತಿತ್ವ ಇದೆ, ಎಲ್ಲಿ ಎಲ್ಲಿ ನಮ್ಮ ಶಕ್ತಿ ಇದೆ ಅಲ್ಲಿ ನಾವು ಟಿಕೆಟ್ಗಳು ತಗೊಳ್ಳುವಂಥದ್ದು, ಎಲ್ಲಿಗೆ ನಮ್ಮ ಕಡಿಮೆ ಶಕ್ತಿ ಇರ್ತದೆ ಅಲ್ಲಿ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಡುವಂಥದ್ದು. ಹಾಗಾಗಿ ಈ ಮೂರು ವಿಚಾರಗಳನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಬೇರೆ ಬೇರೆ ಸುಮಾರು ನಾಲ್ಕೈದು ಜಿಲ್ಲೆಗಳು ಈಗಾಗಲೇ ಮುಗಿಸಿದ್ದಾರೆ. ನಮ್ಮ ಜಿಲ್ಲೆಗಳಿಗೆ ಒಂಬತ್ತನೇ ತಾರೀಕಿನಿಂದ ಪ್ರಾರಂಭ ಆಗ್ತಾಯಿದೆ. ನಮಗೆ ಹನ್ನೊಂದನೇ ತಾರೀಕು ನಿಗದಿಯಾಗಿದೆ. ಹಾಗಾಗಿ ನಾವು ನಮ್ಮ ಬಾರ್ಡ್ರಲ್ಲಿ ಗಡಿಯಲ್ಲಿ ಸಂತೇಕಲಹಳ್ಳಿ ಹತ್ರ ನಿಲ್ಲಿಸಿ ಒಂದು ಗಾರ್ಲ್ಯಾಂಡ್ ಮಾಡಿ ಅಲ್ಲಿಂದ ಕೈವಾರ ಮಠಕ್ಕೆ ಯೋಗಿ ನಾರಾಯಣ ಯತೀಂದ್ರರ ದರ್ಶನವನ್ನು ಪಡ್ಕೊಂಡು ಅಲ್ಲಿಂದ ನಾವು ಚಿನ್ನಸಂದ್ರ ಚಿನ್ನಸಂದ್ರದಲ್ಲಿ ಅಲ್ಲಿ ಒಂದು ಚಹಾ ಸೇವಿಸಿ ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಜೆ ಕೆ ಭವನ ತಲುಪುತ್ತೇವೆ. ಜೆ ಕೆ ಭವನದಲ್ಲಿ ಕಾರ್ಯಕರ್ತರ ಸಮಾವೇಶ ಇರುತ್ತೆ. ಆ ಸಮಾವೇಶದಲ್ಲಿ ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡುವಂಥದ್ದು. ಇದನ್ನು ಮುಗಿಸಿ ಮತ್ತು ಇಲ್ಲಿಂದ ಶ್ರೀನಿವಾಸಪುರಕ್ಕೆ ತೆರಳುವಂಥದ್ದು.
ಮತ್ತೆ ಸರ್
ಇದ್ದಾಗ ಈಗ ಪಕ್ಷ ಸಂಘಟನೆಯಲ್ಲಿ ನಮ್ಮ ಪಕ್ಷ ನಾವು ಸಂಘಟನೆ ಮಾಡ್ತಾ ಇರ್ತೀವಿ, ಅವರು ಕೂಡ ಸಂಘಟನೆ ಮಾಡ್ತಾ ಇರ್ತಾರೆ. ಆದರೆ ಎಲ್ಲೆಲ್ಲಿ ಟಿಕೆಟು ಅನ್ನುವಂಥದ್ದು ಖಾತ್ರಿ ಆದಮೇಲೆ ಅಲ್ಲಿ ಈಗ ನಮಗೆ ಖಾತ್ರಿ ಆದರೆ ನಮ್ಮ ಟಿಕೆಟ್ ಇರುತ್ತೆ, ಅಥವಾ ಬೇರೆ ಬೇರೆ ಕಡೆ. ಅದಕ್ಕೆ ಹಾಗಾಗಿ ನಾವು ನಮ್ಗೆ ಅಷ್ಟು ಬೇಕು ಇಷ್ಟು ಬೇಕು ಅನ್ನೋದಕ್ಕಿಂತನೂ ಈ ಪ್ರವಾಸದಲ್ಲಿ ನಮಗೆ ಗೊತ್ತಾಗುತ್ತೆ ಎಲ್ಲಿ ನಾವು ಕೇಳಬೇಕು, ಎಲ್ಲಿ ನಾವು ಕೇಳಬಾರ್ದು ಅಂತ. ಎಲ್ಲಿ ನಾವು ತಗೊಳ್ಳೋದಿಲ್ಲ ಅಲ್ಲಿ ಸಂಪೂರ್ಣ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೇವೆ. ಎಲ್ಲಿ ನಮ್ಮ ಶಕ್ತಿ ಇರುತ್ತೆ ಅವ್ರ ಬೆಂಬಲವನ್ನು ಪಡ್ಕೊಂಡು ನಾವು ಗೆಲ್ಲುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಭವಿಷ್ಯದ ರಾಜಕಾರಣಿ. ಹಾಗಾಗಿ ಆಮೇಲೆ ತಂದೆಯವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಹಲವಾರು ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅವ್ರ ತಾತವರು ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಇವತ್ತು ಕೂಡ ರೈತರು ನೆನೆಸ್ಕೊಳ್ಳುವಂಥ ಕಾರ್ಯಕ್ರಮಗಳು, ಮಹಿಳೆಯರು ನೆನೆಸ್ಕೊಳ್ಳುವಂಥ ಕಾರ್ಯಕ್ರಮಗಳು, ಹಲವಾರು ವರ್ಗದ ಎಲ್ಲ ವರ್ಗದ ಜನರು, ಸಾಮಾನ್ಯ ಜನರು ನೆನೆಸ್ಕೊಳ್ಳುವಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಮತ್ತು ಭವಿಷ್ಯದ ರಾಜಕಾರಣಿ ಆಗಿರೋದ್ರಿಂದ ಸೊ ಎಲ್ಲ ಕಡೆಯೂ ನಿಖಿಲ್ಗೆ ಒಂದು ಒಳ್ಳೆಯ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಭಾಳ ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ದಾರೆ ಜನ.